ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು ಭಕ್ತರು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ತಮ್ಮ ಗ್ರಂಥಗಳಲ್ಲಿ ಭಕ್ತರ ಅನುಕರಣ ಮಾಡಿ ವಿಡಂಬನ ಮಾಡಿ ತತ್ವವನ್ನು ತಿಳಿಸಿದ್ದಾರೆ ಅಂತ ನಾವು ಹೇಳಿದರೆ, ವಿಡಂಬನೆ ಇದು ಅತತ್ವ. ಒಂದು ಕಡೆಯಲ್ಲಿ ವಿಡಂಬನೆ ಇದ್ದರೆ, ನೂರು ಶ್ಲೋಕದಲ್ಲಿ ವಿಡಂಬನೆ ಇದ್ದರೆ ಉಳಿದ ಒಂಬೈನೂರು ಶ್ಲೋಕದಲ್ಲಿ ನಮಗೆ ಪ್ರಾಮಾಣ್ಯ ಬುದ್ಧಿ ಬರಲ್ಲ ಅಂತ ಭ್ರಾಂತರಾಗಿ ಮದಭಾವಿಯವರು ಮೇಲಿಂದ ಮೇಲೆ ಆಕ್ಷೇಪಗಳನ್ನು ಪ್ರಲಾಪಗಳನ್ನು ಮಾಡಿದ್ದರು. ವಿಡಂಬನ ತತ್ವದ ಕುರಿತು ವಿವರವಾಗಿ ತಿಳಿ ಹೇಳಿದ ಬಳಿಕವೂ ಸಹಿತ ಅವರು ಮತ್ತೊಂದು ಆಕ್ಷೇಪವನ್ನು ಮಾಡಿದ್ದಾರೆ. ಶ್ರೀಮದ್ ಆನಂದತೀರ್ಥ ಭಗವತ್ ಪಾದಾಚಾರ್ಯರ ಮತ್ತೊಂದು ವಾಕ್ಯವನ್ನು ಉಲ್ಲೇಖ ಮಾಡಿ ಅಬದ್ಧಂ ಪಠಿತ್ವಾ ಕುಚೋದ್ಯಂ ಕರೋತಿ ಅನ್ನೋದಕ್ಕೆ ಮದಭಾವಿಯವರು ಜ್ವಲಂತ ನಿದರ್ಶನ. ಶ್ರೀಮದಾಚಾರ್ಯರ ವಾಕ್ಯವನ್ನು ಉಲ್ಲೇಖ ಮಾಡಿ ಮತ್ತೆ ಪ್ರಶ್ನೆ ಮಾಡಿದ್ದಾರೆ. ಅವರ ಆಕ್ಷೇಪವನ್ನು ಕೇಳಿ.
ಮೃಷೈವ ಅಂತನ್ನುವುದಕ್ಕೆ ವರದರಾಜರು ವರದರಾಜೆಯ ಟಿಪ್ಪಣಿಯಲ್ಲಿ ಮೃಷೈವ ಮಿಥ್ಯೈವ, ಮಿಥ್ಯಾಭೂತವಾದಂತಹ ಜನ್ಮವನ್ನ ಜಗತ್ತಿಗೆ ತೋರಿಸಿಕೊಟ್ಟ ಅಂತ ಹೇಳ್ತಾರೆ. ಇತ್ಯಾದ್ಯಸುರ ಮೋಹಾಯ ದರ್ಶಯಾಮಾಸ ನಾಟ್ಯವತ ಅವಿದ್ಯಮಾನಮೇವೇಶಃ, ಅವಿದ್ಯಮಾನವಾದದ್ದನ್ನ ದೇವರು ಜಗತ್ತಿಗೆ ತೋರಿಸಿಕೊಡ್ತಾನೆ.
ಮದಭಾವಿಯವರೇ, ನಿಮಗೆ ಈ ಲೀಲಾ ತತ್ವದ ಕುರಿತು ಸಹಿತ ಸ್ಪಷ್ಟವಾಗಿ ಅರ್ಥವಾಗಿಲ್ಲ, ಈ ವಿಡಂಬನ ತತ್ವದ ಕುರಿತು ಪೂರ್ಣವಾದ ತಿಳುವಳಿಕೆ ಬಂದಿಲ್ಲ. ಸಮಾಜ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಅರ್ಥವನ್ನು ಮಾಡಿಕೊಳ್ಳಬೇಕು. ಈ ರುಜುತ್ವದ ಚರ್ಚೆಯಿಂದ ಶ್ರೀಮದ್ ಆನಂದತೀರ್ಥ ಭಗವತ್ ಪಾದಾಚಾರ್ಯರ ಸಿದ್ಧಾಂತದ ಎಷ್ಟು ಸೂಕ್ಷ್ಮ ತತ್ವಗಳು ತಿಳಿತಾ ಹೋಗ್ತವೆ ನೀವು ಗಮನಿಸ್ತಾ ಹೋಗಿ ನೋಡಿ. ಲೀಲಾ ಮತ್ತು ವಿಡಂಬನ ಅನ್ನುವಂತಹ ಎರಡು ಶಬ್ದಗಳಿವೆ ಇಲ್ಲಿ. ಲೀಲಾ ಅನ್ನುವಂತಹ ಶಬ್ದದ ಅರ್ಥ, ವಿಡಂಬನ ಶಬ್ದದ ಅರ್ಥ ಎರಡನ್ನೂ ಸರಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಲೀಲೆ ಅನ್ನುವಂತಹ ಶಬ್ದಕ್ಕೆ ಕ್ರೀಡೆ ಅಂತ ಪ್ರಧಾನವಾದಂತಹ ಅರ್ಥ. ಇನ್ನೂ ಅನೇಕ ಅರ್ಥಗಳಿವೆ. ಅನಾಯಾಸ ಅಂತ ಅರ್ಥವಿದೆ, ವಿಲಾಸ ಅಂತ ಅರ್ಥವಿದೆ, ವಿನೋದ ಅಂತ ಅರ್ಥವಿದೆ, ಕೌತುಕ ಅನ್ನುವಂತಹ ಅರ್ಥವಿದೆ. ಹೀಗೆ ಅನೇಕ ಅರ್ಥಗಳನ್ನು ನಮ್ಮ ಪ್ರಾಚೀನರು ತಿಳಿಸಿ ಹೇಳಿದ್ದಾರೆ. ಆದರೆ ಇಲ್ಲಿ ನಮಗೆ ಈ ಸಂದರ್ಭದಲ್ಲಿ ಅವಶ್ಯಕವಾದದ್ದು ಪ್ರಧಾನವಾದಂತಹ ಅರ್ಥವೇ ಕ್ರೀಡಾ ಅನ್ನುವಂತಹ ಅರ್ಥ. ನಮ್ಮ ಶ್ರೀಮದ್ ಟೀಕಾಕೃತ್ಪಾದರು ಲೋಕವತ್ತು ಲೀಲಾ ಕೈವಲ್ಯಂ ಅನ್ನುವಂತಹ ಏನು ಶ್ರೀಮದ್ ಬ್ರಹ್ಮಸೂತ್ರವಿದೆ, ಅದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾ ಪರಿಸ್ಪಷ್ಟವಾಗಿ ಶ್ರೀಮದ್ ಟೀಕಾಕೃತ್ಪಾದರು ಹೇಳ್ತಾರೆ, ಲೋಕಾನುಗ್ರಹಾಯ ಸೃಷ್ಟಿಯಾದಿ ಕ್ರೀಡಾಂಕರೋತಿ. ಲೀಲಾ ಅನ್ನುವ ಶಬ್ದಕ್ಕೆ ಕ್ರೀಡಾ ಅನ್ನುವ ಅರ್ಥವನ್ನು ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸ್ತಾರೆ. ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಮತ್ತು ಶ್ರೀಮನ್ ನ್ಯಾಯ ವಿವರಣದಲ್ಲಿ ಆಚಾರ್ಯರು ಕ್ರೀಡತೆ ಅನ್ನುವಂತಹ ಶಬ್ದವನ್ನೇ ಪ್ರಯೋಗ ಮಾಡಿದ್ದಾರೆ. ಇನ್ನು ಈ ಲೀಲಾ ಅನ್ನುವ ಶಬ್ದಕ್ಕೇನೀಗ ಕ್ರೀಡಾ ಅನ್ನುವ ಅರ್ಥವನ್ನು ತಿಳಿದೆವಲ್ಲ, ಇದರ ವ್ಯಾಪ್ತಿ ಬಹಳ ದೊಡ್ಡದು. ಲೀಲಾ ಅನ್ನುವ ಶಬ್ದದ ವ್ಯಾಪ್ತಿ ಬಹಳ ದೊಡ್ಡದು. ವಿಡಂಬನೆ ಅನ್ನುವುದು ಅದರೊಳಗೆ ಸೇರುವಂಥದ್ದು. ಉದಾಹರಣೆಗೆ ಹೇಳಬೇಕಾದರೆ ಲೀಲಾ ಅಂದರೆ ಕ್ರೀಡಾ, ವಿಡಂಬನೆ ಅಂದರೆ ಕ್ರೀಡಾ ವಿಶೇಷ, ಲೀಲಾ ವಿಶೇಷ. ಕಬಡ್ಡಿ ಇದ್ದ ಹಾಗೆ ಕ್ರೀಡೆಗಳು ಅಂದರೆ ನೂರಾರು ಕ್ರೀಡೆಗಳನ್ನು ನಾವು ಕ್ರೀಡೆ ಅಂತಲೇ ಕರೆಯೋದು. ಆದರೆ ಕಬಡ್ಡಿ ಕಬಡ್ಡಿಯೂ ಕ್ರೀಡೆ, ಕ್ರೀಡಾ ವಿಶೇಷ. ಎಲ್ಲ ತರಹದ ಕಬಡ್ಡಿಯಲ್ಲಿ ಎಷ್ಟು ತರಹದ ಪ್ರಭೇದಗಳಿದೆಯೋ ಅಷ್ಟೂ ಪ್ರಭೇದಗಳೂ ಕ್ರೀಡೆಗಳೇ. ನೀವು ಎಷ್ಟೇ ತರಹದ ಕಬಡ್ಡಿಯನ್ನು ತೆಗೆದುಕೊಂಡು ಬನ್ನಿ, ಅವೆಲ್ಲವೂ ಕ್ರೀಡೆಗಳೇ. ಆದರೆ ಎಲ್ಲ ಕ್ರೀಡೆಗಳು ಕಬಡ್ಡಿಗಳಲ್ಲ, ಕಬಡ್ಡಿಯಿಂದ ಹೊರತಾದ ಕ್ರೀಡೆಗಳಿವೆ. ಹಾಗೆ ವಿಡಂಬನೆ ಇದು ಲೀಲೆಯೇ. ವಿಡಂಬನೆಯನ್ನ ಲೀಲೆ ಅಂತ ಹೇಳಿ ಕರೆದಿದ್ದಾರೆ. ಯಾಂ ಯಾಂ ಪರೇಶ ಉರುಧೈವ ಕರೋತಿ ಲೀಲಾಂ ತಾಂತಾಂ ಕರೋತ್ಯನು ತಥೈವ ರಮಾಪಿ ದೇವಿ ನೈತಾವತಾಸ್ಯ ಅಂತ ಹೇಳಬೇಕಾದ್ರೆ ಅಲ್ಲಿ ಏತಾವತ ಅಂತ ಕರಿಬೇಕಾದ್ರೆ ವಿಡಂಬನ ಶಬ್ದವನ್ನ ಅರ್ಥ ಹೇಳಿದ್ದಾರೆ. ವಿಡಂಬನೆ ಇದು ಲೀಲೆ, ಆದರೆ ಎಲ್ಲ ಲೀಲೆಗಳೂ ವಿಡಂಬನೆಯಲ್ಲ. ಆ ವಿವೇಕವನ್ನ ನಾವು ಪರಿಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಲೀಲಾ ಅನ್ನುವಂತಹ ಶಬ್ದಕ್ಕೆ ಕ್ರೀಡಾ ಅಂತ ಹೇಳಿ ಅರ್ಥ. ಪ್ರಧಾನವಾಗಿ ನಾವು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಥ ಮಾಡಿಕೊಳ್ಳೋದಾದರೆ, ಭಗವಂತನ ಮಾಹಾತ್ಮ್ಯದ್ಯೋತಕವಾದ ಒಂದು ಕ್ರೀಡಾ ಲೀಲಾ. ಪರಮಾತ್ಮ ಏನು ಸೃಷ್ಟಿಯಾದಿಗಳನ್ನು ಮಾಡ್ತಾರಲ್ಲ, ಅದನ್ನು ಶ್ರೀಮದಾಚಾರ್ಯರು ಕ್ರೀಡಾ ಕ್ರೀಡಾ ಅಂತಲೇ ಕರೆದದ್ದು, ಮತ್ತು ಉಪನಿಷತ್ತುಗಳು ಅದನ್ನು ಕ್ರೀಡಾ ಅಂತ ಹೇಳಿ ಕರೆದಿದೆ, ಸ್ಮೃತಿಗಳು ಅದನ್ನು ಕ್ರೀಡಾ ಅಂತ ಹೇಳಿ ಕರೆದಿದೆ. ಸ್ವಾತಂತ್ರ್ಯಾತ್ ಕ್ರೀಡತೆ ವಿಷ್ಣು ಅನ್ನುವಂತಹ ಮಾತನ್ನು ಶ್ರೀಮದಾಚಾರ್ಯರು ನ್ಯಾಯ ವಿವರಣದಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಭಗವಂತನ ಪರಮಮಾಹಾತ್ಮ್ಯದ್ಯೋತಕವಾದಂತಹ ಏನು ಚರ್ಯಗಳಿವೆ, ಕ್ರಿಯೆಗಳಿವೆ, ಅವನ್ನೂ ಸಹಿತ ಲೀಲಾ ಅಂತ ಹೇಳಿ ಕರೆದಿದ್ದಾರೆ. ಅದನ್ನು ಮಾಹಾತ್ಮ್ಯ ಲೀಲಾ ಅನ್ನುವ ಶಬ್ದದಿಂದ ನಾವು ಅರ್ಥ ಮಾಡಿಕೊಳ್ಳೋಣ. ದೇವರಲ್ಲಿ ತನ್ನ ಮಾಹಾತ್ಮ್ಯವನ್ನು ತೋರ್ತಾನೆ. ಅರ್ಜುನರ ಮುಂದೆ ವಿಶ್ವರೂಪವನ್ನು ತೋರಿಸಿದ, ಅದು ಮಾಹಾತ್ಮ್ಯ ಲೀಲಾ. ಈ ತರಹದ ವಿಷಯಗಳು ಪರಮಾತ್ಮನ ಮಾಹಾತ್ಮ್ಯವನ್ನು ತೋರಿಸಿಕೊಡುವಂಥದ್ದು ಮಾಹಾತ್ಮ್ಯ ಲೀಲಾ. ಇಲ್ಲಿ ನಮ್ಮ ಶ್ರೀಮದ್ ಆನಂದತೀರ್ಥ ಭಗವತ್ ಪಾದಾಚಾರ್ಯರೇನು ಉಲ್ಲೇಖ ಮಾಡ್ತಾ ಇದ್ದಾರೆ, ನಾತ್ಮಾನಂ ವೇದ ಮುಗ್ಧೋಯಂ ದುಃಖೇ ಸೀತಾಂಚ ಮಾರ್ಗತೆ ಬದ್ಧ ಶಕ್ರಜಿತೇತ್ಯಾದಿ ಲೀಲೈಷಾಸುರ ಮೋಹಿನಿ. ಈ ಲೀಲಾ ಯಾವುದು? ಪರಮಾತ್ಮನಾತ್ಮಾನಂ ವೇದ, ಅಜ್ಞಾನದ ಪ್ರದರ್ಶನವನ್ನು ಮಾಡ್ತಾನೆ. ಮುಗ್ಧೋಯಂ ಮೋಹಕ್ಕೊಳಗಾದವನ ಹಾಗೆ ನಟಿಸ್ತಾನೆ. ದುಃಖಿ ದುಃಖವನ್ನು ಪ್ರದರ್ಶನ ಮಾಡ್ತಾನೆ ಸ್ವಾಮಿ. ಸೀತಾಂಚ ಮಾರ್ಗತೆ ಸೀತಾದೇವಿಯರನ್ನು ಹುಡುಕಾಡ್ತಾನೆ. ಶಕ್ರಜಿತ ಬದ್ಧ ಇಂದ್ರಜಿತ್ ರಾಮದೇವರನ್ನು ಬಂಧಿಸಿದ ಹಾಗಿದ್ದಾಗ ತಾನು ಬದ್ಧನಾದವನ ಹಾಗೆ ತೋರ್ತಾನೆ. ಇವೆಲ್ಲವೂ ಅಸುರ ಮೋಹಿನಿಯಾದ ಲೀಲೆ ಅಂತಾರೆ ಆಚಾರ್ಯರು. ಮತ್ತೂ ವಿವರಿಸ್ತಾರೆ, ಮುಹ್ಯತೆ ಶಸ್ತ್ರಪಾತೇನ ಭಿನ್ನತ್ವ ಗೃಧಿರಸ್ರವ ಶಸ್ತ್ರಪಾತದಿಂದ ಮೋಹಕ್ಕೊಳಗಾಗ್ತಾನೆ. ಆನಂತರ ಭಿನ್ನತ್ವಕ್ಕೆ ದೇವರ ಚರ್ಮ ಹರಿದ ಹಾಗೆ ಜಗತ್ತಿಗೆ ಕಾಣುತ್ತದೆ. ರುಧಿರ ಸ್ರವ, ಚರ್ಮ ಹರಿದು ರಕ್ತ ಬಂದ ಹಾಗೆ ಕಾಣುತ್ತದೆ. ಅಜಾನನ್ ಪೃಚ್ಛತಿ ಸ್ಮಾನ್ಯಾನ್, ಏನೂ ಗೊತ್ತಿಲ್ಲದೆ ಇರೋನ್ ಹಾಗೆ ಕೇಳ್ತಾನೆ. ಮತ್ತು ತನುಂ ತ್ಯಕ್ತ್ವಾ ದಿವಂಗತಃ, ಕೃಷ್ಣಾವತಾರದಲ್ಲಿ ದೇಹತ್ಯಾಗದ ನಟನೆಯನ್ನ ಮಾಡ್ತಾನೆ ಸ್ವಾಮಿ. ಪ್ರಾಕೃತವಾದ ದೇಹವನ್ನು ಸೃಷ್ಟಿ ಮಾಡಿ ಪರಮಾತ್ಮ ದೇಹತ್ಯಾಗದ ಸಾವಿನ ನಟನೆಯನ್ನ ಮಾಡ್ತಾನೆ. ಇತ್ಯಾದ್ಯಸುರ ಮೋಹಾಯ ದರ್ಶಯಾಮಾಸ, ಶಬ್ದ ಗಮನಿಸಿ, ದರ್ಶಯಾಮಾಸ ನಾಟ್ಯವತ್. ಆಚಾರ್ಯರು ದೃಷ್ಟಾಂತ ಕೊಡ್ತಾ ಇದ್ದಾರೆ, ನಾಟ್ಯವತ್ ಅಂತ ಆಚಾರ್ಯರು ದೃಷ್ಟಾಂತ ಕೊಟ್ಟು ದರ್ಶಯಾಮಾಸ ತೋರಿಸಿದ. ಏನನ್ನ? ಅವಿದ್ಯಮಾನ ಮೇವೇಶಃ, ಇಲ್ಲದೇ ಇದ್ದದ್ದನ್ನ ಭಗವಂತ ತೋರಿಸಿದ. ಇಲ್ಲದೇ ಇದ್ದಂತಹ ಅಜ್ಞಾನ, ಇಲ್ಲದೇ ಇದ್ದಂತಹ ಬಂಧನ, ದುಃಖ ಇತ್ಯಾದಿಗಳನ್ನು ಸ್ವಾಮಿ ತೋರಿಸಿದಾಗ ದೇವತೆಗಳೇನು ಅರ್ಥ ಮಾಡ್ಕೊಳ್ತಾರೆ? ಅದು ಕುಹಕ, ಇದು ವಾಸ್ತವವಲ್ಲ, ಇದು ಅವಾಸ್ತವಿಕ ಅಂತಲೇ ಅರ್ಥವನ್ನು ಮಾಡಿಕೊಳ್ಳುತ್ತಾರೆ. ಅಸುರರು ಮೋಹಕ್ಕೊಳಗಾಗ್ತಾರೆ, ದೇವರ ಚರ್ಮ ಹರಿತು, ದೇವರಿಗೆ ರಕ್ತ ಬಂತು ಇತ್ಯಾದಿಯಾಗಿ ರಾಜರಿಗೆ ಆಯಾಸವಿತ್ತು, ರಾಜರಿಗೆ ಅಜ್ಞಾನವಿತ್ತು ಅಂತ ಹೇಳಿ ಭ್ರಾಂತರಾಗಿದ್ದಾರಲ್ಲ ಈ ಪರಂಪರೆಯವರು. ಹಾಗೆ ಅಸುರರು ಏನು ಮಾಡ್ತಾರೆ? ದೇವರಿಗೆ ದೋಷವಿದೆ ಅಂತ ಹೇಳಿ ತಿಳಿದು ಬಿಡ್ತಾರೆ. ಅವಾಸ್ತವವಾದ ಅಂಶವನ್ನ ವಾಸ್ತವ ಅಂತ ಭ್ರಾಂತರಾಗ್ತಾರೆ ಅಸುರರು. ಈ ಲೀಲ ಯಾವುದು? ಮೋಹಕ ಲೀಲಾ. ಇದೇ ಅರ್ಥವನ್ನ ನಮ್ಮ ಶ್ರೀಮದ್ ರಾಘವೇಂದ್ರ ತೀರ್ಥಗುರು ಸಾರ್ವಭೌಮರು ತತ್ವಪ್ರಕಾಶಿಕ ಭಾವದೀಪದಲ್ಲಿ ತಿಳಿಸಿ ಹೇಳ್ತಾರೆ. ಏನಂದ್ರೆ, ಕೃಷ್ಣಾದ್ಯವತಾರೇಶು ಪಾರ್ಥಸಾರಥ್ಯ ವಿಪ್ರಪಾದಾವನೇಜನ ವಿಶ್ವಾಮಿತ್ರಾದ್ಯನುಯಾಯಿತ್ವ ಸ್ತ್ರೀ ವಿರಹ ಕ್ಲೇಶ ದುಃಖಾದಿ ಪ್ರದರ್ಶನ ರೂಪ ವಿವಿಧ ಲೀಲಾ ದರ್ಶನಾದಿತ್ಯರ್ಥ ಅಂತ. ಅವಿದ್ಯಮಾನವಾದದ್ದನ್ನ ತೋರಿಸುವುದಿದೆಯಲ್ಲ, ಅದು ಲೀಲಾ ಅಂತ ಹೇಳಿ ಕರೆಸಿಕೊಳ್ತದೆ. ಮಾಹಾತ್ಮ್ಯ ಲೀಲಾ ಒಂದಾಯಿತು, ಮೋಹಕ ಲೀಲಾ ಒಂದಾಯಿತು. ಇನ್ನ ವಿಡಂಬನೆ ಅಂದ್ರೇನು? ವಿಡಂಬನೆ ಅಂತಂದರೆ ಕೇವಲ ಅನುಕರಣೆ, ಇಮಿಟೇಷನ್. ವಿಡಂಬನದೊಳಗೆ ಕೇವಲ ಭಾವದರ್ಶನವಿರ್ತದೆ, ಅಭಿನಯ, ಅನುಕರಣ. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು ಅಂದರೆ, ಕೈಯಲ್ಲಿ ನೋವಾಗಿದೆ ಅಂತ ಒಬ್ಬ ನಟ ತೋರಿಸ್ತಾನೆ, ನೋವು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆ ಕೈಯಲ್ಲಿ ನೋವಾಗಿದೆ ಅನ್ನೋದನ್ನು ಅಭಿನಯಿಸಿ ತೋರಿಸ್ತಾನೆ ಅವನು. ಅದು ಭಾವದರ್ಶನ. ಸಂತೋಷವನ್ನು ಅಭಿನಯಿಸಿ ತೋರಿಸ್ತಾನೆ, ವಿವಿಧ ಭಾವಗಳನ್ನು ಅಭಿನಯಿಸಿ ತೋರಿಸ್ತಾನೆ. ಅದು ವಿಡಂಬನ, ಅದು ಅನುಕರಣ, ಇನ್ನೊಬ್ಬರನ್ನು ಅನುಕರಣ ಮಾಡುವಂಥದ್ದು. ಇನ್ನೊಬ್ಬರು ಒಂದು ಬಾಣ ಬಂದಿದೆ, ಒಂದು ಚಾಕು ಇದೆ, ಆ ಚಾಕುವಿನಿಂದ ಮೈ ಹರಿದುಕೊಂಡವನ ಹಾಗೆ ತೋರಿಸ್ತಾರೆ.
ರಕ್ತ ಬರ್ತಾ ಇದೆ, ರಕ್ತ ಕಾಣಿಸ್ತದೆ. ಕೃತಕವಾದ ರಕ್ತವನ್ನು ಸೃಷ್ಟಿ ಮಾಡಿ ಅಭಿನಯವನ್ನೂ ಮಾಡ್ತಾನೆ, ಅದು ನಟನೆ. ಕೃತಕ ರಕ್ತದ ಸೃಷ್ಟಿ ಇದೆ. ವಿಡಂಬನೆಯಲ್ಲಿ ನೋಡಿ, ನೋವಿನ ಅಭಿನಯವನ್ನು ಮಾಡಬೇಕಾದ್ರೆ ಅಲ್ಲಿ ಏನು ಸೃಷ್ಟಿ ಮಾಡಿಲ್ಲ, ಮುಖದಲ್ಲಿ ಮುಖದ ಭಾವದೊಳಗದನ್ನು ತೋರಿಸ್ತಾ ಇದ್ದಾರೆ. ಇನ್ನು ರಕ್ತವನ್ನು ಸೃಷ್ಟಿ ಮಾಡಿ, ಕೃತಕ ರಕ್ತವನ್ನು ಸೃಷ್ಟಿ ಮಾಡಿ ಒಬ್ಬ ನಟ ತೋರಿಸ್ತಾ ಇದ್ದಾನೆ. ಹಾಗೆ ಭಗವಂತ ಅವಿದ್ಯಮಾನವಾದ ಪ್ರಾಕೃತವಾದ ರಕ್ತವನ್ನು ಸೃಷ್ಟಿ ಮಾಡ್ತಾನೆ. ಪ್ರಾಕೃತವಾದಂತಹ ದೇಹವನ್ನು ಸೃಷ್ಟಿ ಮಾಡಿದೆ ಸೃಷ್ಟಿ ಮಾಡಿ ಸಾವಿನ ನಾಟಕವನ್ನು ಭಗವಂತ ಮಾಡ್ತಾನೆ. ಶ್ರೀಮದಾಚಾರ್ಯರ ವಾಕ್ಯವನ್ನು ಗಮನಿಸಿ. ಗಂಗಾದೇವಿಯರ ವಿಡಂಬನೆಯನ್ನು ಹೇಳಬೇಕಾದ್ರೆ ಕಾಮಿನೀವತ್ವ ಕಾಮ, ಕಾಮಿನಿಯಂತೆ ಅಂತ ಆಚಾರ್ಯರು ಹೇಳಿದರು. ಅದೇ ವೇದವ್ಯಾಸ ದೇವರ ವಿಷಯದಲ್ಲಿ ಹೇಳಬೇಕಾದ್ರೆ ಕಾಮುಕವದ್ಭೂತ್ವ. ಮಧುಭಾವಿಯವರೇ ಗಮನ ಕೊಡಿ, ಕಾಮುಕವದ್ಭೂತ್ವ, ಭೂತ್ವ ಶಬ್ದವಿದೆ, ಅಲ್ಲಿ ಅವಿದ್ಯಮಾನ ಪ್ರದರ್ಶನವಿದೆ, ಅದು ಲೀಲಾ, ಮೋಹಕ ಲೀಲಾ. ಏನು ತೋರಿಸ್ತಾ ಇದ್ದಂದೇವರು? ಕಾಮವಿಕಾರವನ್ನ ಭಗವಂತ ಅಪ್ರಾಕೃತನಾದ ನಾರಾಯಣ ಪ್ರಾಕೃತ ವೀರ್ಯವನ್ನ ಸೃಷ್ಟಿ ಮಾಡಿ ತೋರಿಸ್ತಾ ಇದ್ದಾನೆ. ಅವಿದ್ಯಮಾನದರ ಸೃಷ್ಟಿ ವೇದವ್ಯಾಸ ದೇವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಆಚಾರ್ಯರು ಹೇಳಿದರು, ಕಾಮುಕವದ್ಭೂತ್ವ ಕಾಮಾದಿ ದೋಷಾಂಶ್ಚ ಮೃಷೈವ ದರ್ಶಯೇತ್. ಅಲ್ಲಿ ಶ್ರೀಮದಾಚಾರ್ಯರ ಆ ಶಬ್ದವನ್ನು ಪ್ರಯೋಗ ಮಾಡಿದರು, ಅಲ್ಲಿ ವಿಡಂಬನ ಶಬ್ದವನ್ನು ಪ್ರಯೋಗ ಮಾಡಲಿಲ್ಲ. ಕಾರಣ, ವಿಡಂಬನ ಅನ್ನುವ ಶಬ್ದದ ವ್ಯಾಪ್ತಿ ಬಹಳ ಸಣ್ಣದು, ಲೀಲಾ ಅನ್ನುವ ಶಬ್ದದ ವ್ಯಾಪ್ತಿ ಬಹಳ ದೊಡ್ಡದು. ಎಲ್ಲ ವಿಡಂಬನೆಗಳು ಲೀಲೆಯೇ, ಎಲ್ಲ ಲೀಲೆಗಳು ವಿಡಂಬನೆಯಲ್ಲ, ಎಲ್ಲ ಲೀಲೆಗಳು ವಿಡಂಬನೆಯಲ್ಲ. ಅವಿದ್ಯಮಾನವಾದ ಒಂದು ವಿಷಯವನ್ನು ಸೃಷ್ಟಿ ಮಾಡಿ ತೋರಿಸ್ತಾ ಅಭಿನಯ ಮಾಡೋದೇನಿದೆ ಅದು ಲೀಲಾ. ಸತ್ಯಾಸತ್ಯಾಂಶಗಳ ವಿವೇಕವನ್ನು ಮಾಡಿಕೊಳ್ಳೋಣ. ಸತ್ಯಾಂಶ ಯಾವುದು? ಒಬ್ಬ ಮನುಷ್ಯನ ದೃಷ್ಟಾಂತವನ್ನು ತೆಗೆದುಕೊಂಡಾಗ ಮನುಷ್ಯನಿಗೆ ಬಾಣ ತಗಲಿದ್ದು ಸತ್ಯ, ಬಾಣ ತಗಲಿದಾಗ ದೇಹ ಹರಿದದ್ದು ಸತ್ಯ, ದೇಹ ಹರಿದಾಗ ರಕ್ತ ಬಂದದ್ದು ಸತ್ಯ, ನೋವಾದದ್ದು ಸತ್ಯ, ನೋವಿನಿಂದ ದುಃಖವಾದದ್ದು ಸತ್ಯ, ಇವೆಲ್ಲವೂ ಸತ್ಯ ಮನುಷ್ಯನ ವಿಷಯದೊಳಗೆ. ಇನ್ನು ಒಬ್ಬ ನಟನ ವಿಷಯದಲ್ಲಿ ತೆಗೆದುಕೊಳ್ಳೋಣ. ಅವನು ಬಾಣ ತಗಲಿದಂತೆ ತೋರಿಸ್ತಾರೆ. ಅವನ ಬೆನ್ನಿಗೂ ಬಾಣ ಕಾಣಿಸ್ತಾ ಇರ್ತದೆ, ಎದೆಗೂ ಬಾಣ ಕಾಣಿಸ್ತಾ ಇರ್ತದೆ, ಮಧ್ಯದಲ್ಲಿ ಬಾಣ ಇರಲ್ಲ, ಬೆನ್ನಿಗೂ ಅಂಟಿಸಿರ್ತಾರೆ, ಮುಂದಕ್ಕೂ ಅಂಟಿಸಿರ್ತಾರೆ. ಅವನ ದೇಹ ತೂರಿಕೊಂಡು ಹೋಗುದು ಹಾಗೆ ಅಲ್ಲಿ ರಕ್ತ ಕೃತ ಕೃತಕ ರಕ್ತವನ್ನು ಹಚ್ಚಿ ತೋರಿಸಿರ್ತಾರೆ. ವಿಡಂಬನೆ ಸತ್ಯ, ನಟನೆ ಇದು ಸತ್ಯ. ನಟನೆಯೊಳಗೆ ಏನೆಲ್ಲ ಇದೆ? ಕೃತಕ ರಕ್ತ ಹರಿಸಿದ್ದು ಸತ್ಯ, ಬಾಣ ತಗುಲಿದಂತೆ ತೋರಿಸಿದ್ದು ಸತ್ಯ, ನೋವು ದುಃಖಗಳ ನಟನೆ ಮಾಡ್ತಾ ಇದ್ದಾನೆ, ಆ ನಟನೆಯೂ ಸತ್ಯ. ನೋವು ದುಃಖಗಳ ನಟನೆ ಅದು ಕೂಡ ಸತ್ಯ. ಅವನು ವಾಸ್ತವಿಕವಾಗಿ ವಿಡಂಬನೆ ಮಾಡ್ತಾ ಇದ್ದಾನೆ. ಯಾವುದು ಅಸತ್ಯ? ಅವನಿಗೆ ನೋವಾಗಿರೋದ ಸತ್ಯ, ಅವನಿಗೆ ದುಃಖವಾಗಿರೋದ ಸತ್ಯ, ಅವನ ಬಾಣ ಬೆನ್ನಿನಿಂದ ಎದೆಯವರೆಗೆ ಬಂದಿದೆ ಅಂತನ್ನೋದು ಅಸತ್ಯ.
ಯಾವುದೋ ಒಂದು ನಾಟಕದೊಳಗೆ ಹಿರಣ್ಯಕಶಿಪು ಸತ್ತು ಹೋಗ್ತಾನೆ, ಅವನ ಎದೆ ಬಗೆದು ಹಾಕಿ ತೋರಿಸ್ತಾರೆ, ಕರಳು ಬಗೆದು ಹಾಕಿ ತೋರಿಸ್ತಾರೆ. ನಾಟಕದ ಹಿರಣ್ಯಕಶಿಪು ಸತ್ತು ಹೋಗ್ಬಿಡ್ತಾನ? ಇಲ್ಲ, ಸಾವಿನ ನಟನೆ ಅದು. ಯಾವುದು ಭ್ರಮೆ? ಅವ ಸತ್ತ ಅಂತ ತಿಳಿಯೋದು ಭ್ರಮೆ. ಹಾಗೆ ಭಗವಂತನ ವಿಷಯಕ್ಕೆ ಬಂದಾಗ, ಪರಮಾತ್ಮನ ವಿಷಯಕ್ಕೆ ಬಂದಾಗ ಪರಮಾತ್ಮನಿಗೆ ಬಾಣ ತಗಲಿದ್ದು ಸತ್ಯ. ಇಲ್ಲಿ ನಟನೆಯೊಳಗೆ ಬಾಣ ತಗಲಿದ್ದನ್ನು ತೋರಿಸ್ಬೇಕು ಅವರು. ಇಲ್ಲಿ ರಾವಣ ಬಾಣ ಬಿಟ್ಟ, ಶತ್ರುಗಳ ಬಾಣ ಬಿಟ್ಟರು, ಬಂದು ಭಗವಂತನಿಗೆ ತಗಲ್ತು. ಆದರೆ ಪರಮಾತ್ಮನಿಗೆ ನೋವಾಗಲಿಲ್ಲ, ನೋವಿನ ನಟನೆ ಮಾಡಿದ. ಬಾಣ ತಗಲಿದಾಗ ರಕ್ತ ಹರಿತು, ಪ್ರಾಕೃತ ರಕ್ತ ಸೃಷ್ಟಿ ಮಾಡಿದ. ಇವರು ಕೃತಕ ರಕ್ತ ಸೃಷ್ಟಿ ಮಾಡಿದ್ರು, ಅವನು ಪ್ರಾಕೃತ ರಕ್ತ ಸೃಷ್ಟಿ ಮಾಡಿದ. ಭಗವಂತನ ಈ ಲೀಲೆಯಲ್ಲಿ ಸತ್ಯದ ಭಾಗ ಯಾವುದು? ಪರಮಾತ್ಮನಿಗೆ ಬಾಣ ತಗಲಿದ್ದು ಸತ್ಯ, ಪರಮಾತ್ಮ ವಿಡಂಬನೆ ಮಾಡ್ತಾ ಇರೋದು ಸತ್ಯ, ನೋವಿನ ದಕ್ ದುಃಖದ ವಿಡಂಬನೆಯನ್ನು ಮಾಡ್ತಾ ಇದ್ದಾನೆ, ಅದು ಸತ್ಯ. ಯಾವುದು ಅಸತ್ಯ? ಪರಮಾತ್ಮ ಏನು ನೋವು ದುಃಖಗಳ ವಿಡಂಬನೆ ಮಾಡ್ತಾ ಇದ್ದಾನೆ, ಪರಮಾತ್ಮನಿಗೆ ನೋವಿಲ್ಲ, ನಟನೆಗೆ ನೋವಿಲ್ಲ, ನಟನೆಗೆ ದುಃಖವಿಲ್ಲ, ಪರಮಾತ್ಮನಿಗೆ ನೋವು ದುಃಖಗಳಿಲ್ಲ. ಯಾವುದು ಭ್ರಮೆ? ಪರಮಾತ್ಮನಿಗೆ ನೋವಿದೆ, ದುಃಖವಿದೆ ಅಂತ ತಿಳಿಯೋದು ಭ್ರಮೆ. ಇದು ಲೀಲಾ. ಎಲ್ಲೆಲ್ಲಿ ಲೀಲೆಯ ಭಾಗ ಬರ್ತದೆಯೋ ಅಲ್ಲಿ ಅವಿದ್ಯಮಾನವಾದದ್ದನ್ನು ಸೃಷ್ಟಿ ಮಾಡಿ ಸ್ವಾಮಿ ತೋರಿಸ್ತಾನೆ. ಪರಮಾತ್ಮ ಕೃಷ್ಣಾವತಾರದಲ್ಲಿ ಬಂದು ತಾನು ಕ್ಷೌರಿಕನ ಬಳಿಯಲ್ಲಿ ಕುಳಿತುಕೊಂಡು ಕ್ಷೌರ ಮಾಡಿಸಿಕೊಂಡವನ ಹಾಗೆ, ಆನಂತರ ಅವನಿಂದ ಅಲಂಕೃತನಾದವನ ಹಾಗೆ ತೋರ್ತಾನೆ. ಲೀಲಾ ವಿಡಂಬನ ಎರಡೂ ಇದೆ. ಗ್ರಾಹ್ಯಾಪಹೇಯರಹಿತೈಕ ಚಿದಾತ್ಮಸಾಂದ್ರ ಸ್ವಾನಂದ ಪೂರ್ಣವಪುರಪ್ಯಯ ಶೇಷಹೀನಃ ಲೋಕಾನ್ ವಿಡಂಬ್ಯ ನರವತ್ ಸಮಲಕ್ತ ಕಾದ್ರ್ಯೈರ್ ವಕ್ತ್ರಾ ವಿಭೂಷಿತೈವಾಭವದ ಪ್ರಮೇಯ. ಕ್ಷೌರಿಕ ಕೂದಲನ್ನು ಕತ್ತರಿಸಿದರೆ ಪ್ರಾಕೃತವಾದ ಕೂದಲನ್ನು ಸೃಷ್ಟಿ ಮಾಡಿದ್ದು ಲೀಲಾ, ಅಸುರ ಮೋಹಿನಿಯಾದ ಲೀಲಾ. ವಿಡಂಬನದ ಭಾಗ ಲೋಕಾನ್ ವಿಡಂಬ್ಯ ನರವತ್ ಸಮಲಕ್ತ ಕಾದ್ರೈ, ಪ್ರಸಾಧನಗಳನ್ನು ಹಚ್ಚಿಕೊಂಡು ಚೆಂದಾಗಿ ತೋರಿಸಿದ ಆ ವಕ್ತ, ಆ ಕ್ಷೌರಿಕ ಭಗವಂತನನ್ನು ಅಲಂಕಾರ ಮಾಡ್ತಾನೆ. ಮನುಷ್ಯರು ತಾವು ಚಂದ ಕಾಣುವುದಕ್ಕಾಗಿ ಅಲಂಕಾರ ಮಾಡಿಸಿಕೊಳ್ತಾರೆ. ಆ ರೀತಿಯಾಗಿ ಮಾಡಿಸಿಕೊಂಡ ಸ್ವಾಮಿ, ಅದು ವಿಡಂಬನೆ, ಲೋಕದ ವಿಡಂಬನೆ. ಹೀಗೆ ಲೀಲೆ ಮತ್ತು ವಿಡಂಬನೆಗಳಲ್ಲಿ ಸೂಕ್ಷ್ಮವಾದಂತಹ ವ್ಯತ್ಯಾಸಗಳಿವೆ. ಮದಭಾವಿಯವರೇ, ನಾವು ಯಾವುದನ್ನು ಖಂಡನೆ ಮಾಡ್ತಾ ಇರೋದು ಗೊತ್ತಾ? ವಿಡಂಬನೆ ಅಂದರೆ ನಾಟಕ, ವಿಡಂಬನೆ ಅಂದರೆ ನಾಟಕ ಅಂತ ಕೃತಿಯಲ್ಲಿಯೂ ತಿರಸ್ಕಾರವನ್ನು ತೋರಿಸ್ತಾ, ಧ್ವನಿಯಲ್ಲಿಯೂ ಸಹಿತ ತಿರಸ್ಕಾರವನ್ನು ತೋರಿಸ್ತಾ, ವಿಡಂಬನೆಯ ಬಗ್ಗೆ ತಿರಸ್ಕಾರವೇನಿದೆ ನಿಮ್ಮ ಧ್ವನಿಯಲ್ಲಿ ಸ್ಪಷ್ಟವಾಗಿ ಕಾಣ್ತದೆ, ಕೇಳಿ ಅದನ್ನು ಒಮ್ಮೆ.
ಉತ್ತರ ಬರೋದಿದ್ರೆ ಒಂದೇ ಒಂದು ಬರ್ತದೆ, ವಿಡಂಬನೆ ನಾಟಕ, ವಿಡಂಬನೆ ನಾಟಕ ಅಂತ ಹೇಳಿ.
ಏನು ನೀವು ಕೃತಿಯಲ್ಲಿ ವಿಡಂಬನೆಯನ್ನು ತಿರಸ್ಕಾರ ಮಾಡ್ತಾ ಇದ್ದೀರಿ, ಮಾತಿನಲ್ಲಿ ತಿರಸ್ಕಾರ ತೋರಿಸ್ತಾ ಇದ್ದೀರಿ, ಮತ್ತು ನಾಟಕ ಅಂದರೆ ಸುಳ್ಳು, ಆ ಸುಳ್ಳಿದ್ದರೆ ಅದು ಅಪ್ರಮಾಣವಾಗತ್ತೆ. ಒಂದು ಕಡೆಗೆ ಅಪ್ರಮಾಣವಿದ್ದರೆ ಎಲ್ಲ ಗ್ರಂಥದಲ್ಲಿಯೂ ನಮಗೆ ಪ್ರಾಮಾಣ್ಯ ಬುದ್ಧಿ ಹೇಗೆ ಬರ್ತದೆ ಅಂತ ಅದನ್ನು ಅಪ್ರಮಾಣ ಅಂತ ಕರಿತಾ ಇದ್ದೀರಲ್ಲ, ಅದನ್ನು ನಾವು ಖಂಡನೆ ಮಾಡ್ತಾ ಇರುವುದು.
ಭಗವಂತ ಮಾಡುವ ವಿಡಂಬನೆ, ದೇವತೆಗಳು ಮಾಡುವ ವಿಡಂಬನೆ ಅದು ತಿರಸ್ಕಾರ್ಯವಲ್ಲ, ಅದು ಗುಣ, ಅದು ಸರ್ವಥಾ ದೋಷವಲ್ಲ, ದೇವತಾ ಧರ್ಮವದು.